ಮೊಲೆ ಮಹದೇಶ್ವರ ವನ್ಯಜೀವಿ ಗ್ರಾಮದಲ್ಲಿ ಇತ್ತೀಚೆಗೆ ಒಂದು ತಾಯಿ ಹುಲಿ ಮತ್ತು ನಾಲ್ಕು ಮರಿಗಳು ಸಾವಾಗಿಡುವಂಥದ್ದು ಅತ್ಯಂತ ದುರಂತದ ಅತ್ಯಂತ ದುಃಖದ ಒಂದು ಸಂಗತಿ ಸರ್ಕಾರ ಇದನ್ನು ಅತ್ಯಂತ ಗಂಭೀರತೆಯಿಂದ ಪರಿಗಣಿಸಿದೆ ನನಗೆ ಸುದ್ದಿ ತಿಳಿದ ತಕ್ಷಣ ನಾನು ಉನ್ನತ ಮಟ್ಟದ ಒಂದು ಸಮಿತಿಯನ್ನು ರಚನೆ ಮಾಡಿ ಅದರಲ್ಲಿ ಪರಿಸರವಾದಿಗಳಿಗೂ ಆ ಸಮಿತಿಯಲ್ಲಿ ಅವಕಾಶವನ್ನು ಕೊಟ್ಟು ಮೂರು ದಿವಸಗಳ ಒಳಗಾಗಿ ನನಗೆ ವರದಿ ಕೊಡಬೇಕು ಅಂತ ಹೇಳಿದ್ದೆ ಖುದ್ದಾಗಿ ನಾನು ಆ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ ಭೇಟಿ ಕೊಟ್ಟು ವೀಕ್ಷಣೆ ಮಾಡಿದ್ದೇನೆ ಮತ್ತು ಮೊನ್ನೆ ಅಂದರೆ ನಿನ್ನೆ ಬೆಳಗ್ಗೆ ಒಂದು ರಿಪೋರ್ಟ್ ಪ್ರಾಥಮಿಕ ವರದಿ ಬಂದಿದೆ ಆ ವರದಿಯಲ್ಲಿ ಏನು ಅಧಿಕಾರಿಗಳ ಕರ್ತವ್ಯ ಲೋಪ ಇದೆ ಏನು ನಿರ್ಲಕ್ಷ್ಯತನ ಇದೆ ಅದೆಲ್ಲವನ್ನು ಮೇಲ್ನೋಟಕ್ಕೆ ಸಾಬೀತಾಗಿದೆ ಈ ಕರ್ತವ್ಯ ಲೋಪ ಮಾಡಿದಂಥ ಅಧಿಕಾರಿಗಳೇನಿದ್ದಾರೆ ಆ ಅಧಿಕಾರಿಗಳಿಗೆ ಇಬ್ಬರ ಅಧಿಕಾರಿಗಳಿಗೆ ನನ್ನ ವ್ಯಾಪ್ತಿಯಲ್ಲಿ ಬರುವಂಥದ್ದು ನಾನು ಅಮಾನತ್ತು ಮಾಡಿದ್ದೇನೆ ಮತ್ತು ಒಬ್ಬ ಹಿರಿಯ ಅಧಿಕಾರಿಗೆ ಅಮಾನತ್ತು ಮಾಡಲಿಕ್ಕೆ ಡಿ ಪಿ ಆರ್ಗೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಶಿಫಾರಸು ಮಾಡಿದ್ದೇನೆ ಇವತ್ತು ಯಾರೇ ತಪ್ಪು ಮಾಡಿದರೆ ನಿರ್ಲಕ್ಷ್ಯ ಮಾಡಿದರೆ ಅವ್ರ ಮೇಲೆ ಕ್ರಮ ಆಗುತ್ತೆ ಮತ್ತು ಇಂಥ ಒಂದು ದುರ್ಘಟನೆಗಳು ಮುಂದೆ ಮುಂದಿನ ದಿನಮಾನಗಳಲ್ಲಿ ನಡೀಬಾರ್ದು ಅನ್ನುವಂಥದ್ದು ಏಕೆಂದರೆ ಇದರಲ್ಲಿ ಇವತ್ತೇನು ಹುಲಿ ವಿಷಪ್ರಾಶನದಿಂದ ಸತ್ತೋಗಿದ್ದು ಸಾಬೀತಾಗಿದೆ ಹಾಗೆ ಇವತ್ತು ಏನು ನಮ್ಮ ಫ್ರಂಟ್ಲೈನ್ ಸ್ಟಾಫ್ ಇದ್ದಾರೆ ಅವ್ರಿಗೆ ಸರಿಯಾದ ಸಮಯಕ್ಕೆ ಪ್ರಗತಿಗೆ ಆಧಾರದಲ್ಲೇನು ಕೆಲಸ ಮಾಡ್ತಾರೆ ಗಸ್ತು ಇವರೆಲ್ಲ ಹಾಕುವಂಥದ್ದು ಇವರ ಜವಾಬ್ದಾರಿಯಾಗಿರ್ತದೆ ದಿನ ಒಂದು ಎಂಟರಿಂದ ಹತ್ತು ಕಿಲೋಮೀಟರ್ ಇವರು ಅರಣ್ಯದಲ್ಲಿ ನಡೆದು ಏನು ನಡೀತಾ ಇದೆ ಅಂತ ಹೇಳಿ ನೋಡಬೇಕಾಗ್ತದೆ ಆ ಸಿಬ್ಬಂದಿಯವರಿಗೆ ಸರಿಯಾದ ಸಮಯಕ್ಕೆ ಮೂರು ತಿಂಗಳವರೆಗೆ ಸಂಬಳ ಕೊಡದೆ ಇರುವಂಥದ್ದು ಅಕ್ಷಮ್ಯ ಅರಣ್ಯ ಅರಣ್ಯಮಂತ್ರಿ ಆದಮೇಲೆ ಪದೇ ಪದೇ ಎಲ್ಲೆಲ್ಲಿ ಒಂದೇ ಜಾಗ ಜೀವಿಧಾಮಗಳಿಗೆ ನಾನು ಭೇಟಿ ಕೊಟ್ಟಿದ್ದೇನೆ ಆ ಸಂದರ್ಭದಲ್ಲಿ ಪ್ರತಿ ಸಲ ನಾನು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದೇನೆ ಅವರಿಗೆ ನಾನು ಟಿಪ್ಪಣಿ ಕೊಟ್ಟಿದ್ದೇನೆ ಇವತ್ತು ಪ್ರತಿ ತಿಂಗಳು ಐದನೇ ತಾರೀಕಿನ ಒಳಗಾಗಿ ಅವರಿಗೆ ಸಂಬಳ ಆಗಬೇಕು ಅಂತ ಹೇಳಿ ನನ್ನ ಆದೇಶ ಕೊಟ್ಟಿರೋ ನಂತರವೂ ಅವ್ರು ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಮತ್ತು ಈ ಒಂದು ಘಟನೆ ಏನಿದೆ ಇದೆಲ್ಲರಿಗೂ ಕಣ್ತರಿಸುವಂಥ ಒಂದು ಘಟನೆ ಆಗಿದೆ ಆ ಕಾರಣಕ್ಕಾಗಿ ಇವತ್ತು ನಾವು ಶಿಸ್ತು ಕ್ರಮ ಜರುಗಿಸಿದ್ದೇವೆ ಇಲಾಖಾ ವಿಚಾರಣೆ ನಡೀತದೆ ಮತ್ತು ಮುಂದೆ ಈ ರೀತಿಯಲ್ಲಿ ಯಾವುದೇ ಅರಣ್ಯ ಪ್ರದೇಶದಲ್ಲಿ ವನ್ಯಜೀವಿ ಧಾಮಗಳಲ್ಲಿ ನ್ಯಾಷನಲ್ ಪಾರ್ಕ್ಗಳಲ್ಲಿ ಇಂಥ ಘಟನೆಗಳು ಮರುಕಳಿಸದಂತೆ ನಾವು ಕ್ರಮ ವಹಿಸಬೇಕು ಅಂತ ನಾನು ಈಗಾಗಲೇ ಹೇಳಿದ್ದೆ ಸನ್ಮಾನ ಮುಖ್ಯಮಂತ್ರಿಗಳು ಈಗಾಗಲೇ ಸಿಬ್ಬಂದಿ ನೇಮಕಾತಿ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ ಕೆಲವೊಂದು ಅಡೆತಡೆಗಳೇನಿದೆ ಇವತ್ತು ಅವೆಲ್ಲವನ್ನು ನಿವಾರಣೆ ಮಾಡಿಕೊಂಡು ಆದಷ್ಟು ಶೀಘ್ರದಲ್ಲಿ ಖಾಲಿ ಇದ್ದಂಥ ಹುದ್ದೆಗಳು ಭರ್ತಿ ಮಾಡ್ತಾರೆ ಸುಮಾರು ಆರು ಸಾವಿರ ಹುದ್ದೆಗಳು ಖಾಲಿ ಇದೆ ಎಲ್ಲೆಲ್ಲ ಕ್ರಿಟಿಕಲ್ ಪೋಸ್ಟ್ ಇದೆ ವನ್ಯಜೀವಿ ಗ್ರಾಮಗಳಲ್ಲಿ ಮತ್ತು ಈಗ ನಮ್ಮಲ್ಲಿ ವಿಶೇಷವಾಗಿ ವಾಚರ್ಸ್ ಇದ್ದಾರೆ ಗಾರ್ಡ್ಸ್ ಇದ್ದಾರೆ ನಾನು ಬಂದ ಮೇಲೆ ಮುನ್ನೂರ ನಲ್ವತ್ತು ಜನರಿಗೆ ನಾವು ನೇಮಕ ಮಾಡಿದ್ದೇವೆ ಇನ್ನೂ ಐದರ ನಲವತ್ತು ಮಾಡಲಿಕ್ಕೆ ಎಲ್ಲ ಪ್ರಕ್ರಿಯೆ ಎಲ್ಲ ಪ್ರಾರಂಭ ಆಗಿದೆ ಮತ್ತು ಬಾಕಿ ಇರುವಂಥ ಹುದ್ದೆಗಳು ಭರ್ತಿ ಮಾಡಲಿಕ್ಕೆ ಆರ್ಥಿಕ ಇಲಾಖೆಗೆ ನಾವು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೇವೆ